ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಇಲ್ಲಿ ಕಾಮೆಂಟಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇದು ಅಗತ್ಯ ಅನ್ನಿಸ್ತು, ಹಾಗಾಗಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಪ್ರಶ್ನೆ, ಮೊನ್ನೆ ನಮ್ಮ ತಂದೆ ತೀರಿ ಹೋದರು. ಅವರಿಗೆ ಎಂಟು ಸಾವಿರದ ಐನೂರು ಬೇಸಿಕ್ ಅಮೌಂಟ್ ಇತ್ತು. ಈಗ ತಾಯಿಗೆ ಎಷ್ಟು ಕುಟುಂಬ ಪಿಂಚಣಿ ಬರುತ್ತೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನನಗೆ ಗೊತ್ತಿರುವ ಮಟ್ಟಿಗೆ ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವೀಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲಿಗೆ ನಾವು ಕುಟುಂಬ ಪಿಂಚಣಿ ಯೋಜನೆಯನ್ನು ಅರ್ಥೈಸ್ಕೊಳ್ಬೇಕಾಗತ್ತೆ. ಕುಟುಂಬ ಪಿಂಚಣಿ ಯೋಜನೆ ಅಂತಕ್ಕಂಥದ್ದು ಒಬ್ಬ ಸರ್ಕಾರಿ ನೌಕರ ನಿವೃತ್ತಿ ಹೊಂದಿದ ನಂತರ ಅವನು ತೆಗೆದುಕೊಳ್ತಕ್ಕಂಥ ಏನು ಪಿಂಚಣಿಯನ್ನು ಪಿಂಚಣಿ ಅಂತೇಳಿ ಕರಿತೀವಿ. ಒಂದು ವೇಳೆ ಅವನು ನಿವೃತ್ತಿ ಹೊಂದಿ ಪಿಂಚಣಿಯನ್ನು ತೆಗೆದುಕೊಳ್ತಾ ಕೆಲವು ವರ್ಷಗಳ ಅಥವಾ ಕೆಲವು ದಿನಗಳ ನಂತರ ಆ ವ್ಯಕ್ತಿ ಏನಾದರೂ ಕೂಡ ಡೆತ್ ಆದರೆ, ಸೊ ಅದನ್ನು ನಾವು ಕುಟುಂಬ ಪಿಂಚಣಿ ಯೋಜನೆ ಅಂತೇಳಿ ನಾವು ಕರಿತೀವಿ. ಅಂದರೆ ಸರ್ಕಾರಿ ನೌಕರ ಸೇವೆಯಲ್ಲಿದ್ದಾಗ ಮೃತಪಟ್ಟರೆ ಕೂಡ ಅದನ್ನು ಕುಟುಂಬ ಪಿಂಚಣಿ ಯೋಜನೆ ಅಂತೇಳಿ ಕರಿತೀವಿ. ಸರ್ಕಾರಿ ನೌಕರ ನಿವೃತ್ತಿಯನ್ನು ಹೊಂದಿ ನಂತರ ಮೃತಪಟ್ಟಾಗಲೂ ಕೂಡ ಅವರ ಒಂದು ಕುಟುಂಬಕ್ಕೆ ಸಿಗ್ತಕ್ಕಂಥದ್ದನ್ನು ಕುಟುಂಬ ಪಿಂಚಣಿ ಯೋಜನೆ ಅಂತೇಳಿ ನಾವು ಕರಿತೀವಿ. ಸೊ ಈ ಕುಟುಂಬ ಪಿಂಚಣಿ ಯೋಜನೆಗೆ ಒಂದು ಕ್ಯಾಲ್ಕುಲೇಷನ್ ಇದೆ, last basic into thirty percent plus D A ಅಷ್ಟೇ ಇರುತ್ತೆ. ಈಗ ಐ ಆರನ್ನು ನೀಡಿರೋದ್ರಿಂದ ಆ ಐ ಆರನ್ನು ಕೂಡ ನಾನು ಕ್ಯಾಲ್ಕುಲೇಷನನ್ನು ಮಾಡೋದಕ್ಕೆ ಬಯಸ್ತೇನೆ. ಸೊ ಇಲ್ಲಿ ನಮಗೆ ಕೇಳಿರ್ತಕ್ಕಂಥ ಪ್ರಶ್ನೆಯಲ್ಲಿ ಅವರು ಎಂಟು ಸಾವಿರದ ಐನೂರು ಬೇಸಿಕ್ ಇತ್ತು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಸೊ ಅವರು ಮೊನ್ನೆ ಡೆತ್ ಆಗಿದ್ದಾರೆ ಅಂತೇಳಿದರೆ ಇದೇ ಮೇ ತಿಂಗಳಲ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ಅವರು ಡೆತ್ ಆಗಿರ್ಬೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಸೊ ಈ ಇಪ್ಪತ್ತ್ನಾಲ್ಕರಲ್ಲಿ ಅವರ ಬೇಸಿಕ್ ಎಂಟು ಸಾವಿರದ ಐನೂರು ಇದೆ ಅಂತೇಳಿದರೆ, ಇವರ original retirement last month salary ಎಷ್ಟಿದೆ ಅಂತಕ್ಕಂಥದ್ದನ್ನು ಅವರು ತಿಳಿಸಿಲ್ಲ. ಹಾಗಾಗಿ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತೇಳಿದರೆ, ಅವರ ಒಂದು ಬೇಸಿಕ್ಕು ಏನು ರಿಟೈರ್ಮೆಂಟ್ ಫುಲ್ ಸರ್ವಿಸ್ ಮಾಡಿ ಏನು ರಿಟೈರ್ಮೆಂಟ್ ಆಗಿ ಅವರು ತೆಗೆದುಕೊಳ್ತಕ್ಕಂಥ ಲಾಸ್ಟ್ ಬೇಸಿಕ್ಕಿಗೆ ಏನು ಕನ್ಸಿಡರ್ ಆಗಿರುತ್ತೆ, ಸೊ ಅದನ್ನು ನಾನು ಬೇಸಿಕ್ ಅಂತೇಳಿ ನಾನು ಕನ್ಸಿಡರೇಷನನ್ನು ಮಾಡಿದ್ದೀನಿ ಲಾಸ್ಟ್ ಮಂತು ಸ್ಯಾಲ್ರಿನ. ಸೊ ಇದನ್ನು ನಾವು ಸುಮ್ಮನೆ ಅಂದಾಜಲ್ಲಾಗೆ ತೆಗೆದುಕೊಳ್ತಾ ಹೋಗೋಣ. ಅವರು ಒಂದು ರಿಟೈರ್ಮೆಂಟ್ ಬೇಸಿಕ್ಕು ಎಂಟು ಸಾವಿರದ ಐನೂರು ರೂಪಾಯಿ ಇದೆ ಅಂತಲೇ ನಾವು ಸುಮ್ಮನೆ ತಿಳ್ಕೊಳ್ತ ಹೋಗೋಣ. ಸೊ ಇದನ್ನು ಕ್ಯಾಲ್ಕುಲೇಷನ್ ಮಾಡ್ಕೊತ ನಾವು ಪ್ರೆಸೆಂಟ್ ಅವ್ರದ್ದು ಎಲ್ಲದೂ ಕೂಡ ಲೆಕ್ಕಾಚಾರವನ್ನು ಮಾಡ್ತಾ ಹೋಗ್ಬೋದು. ಸುಲಭವಾಗಿ ಅರ್ಥ ಆಗಲಿ ಅಂತೇಳಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಅವರ ಲಾಸ್ಟ್ ಮಂತ್ ಸ್ಯಾಲ್ರಿಯನ್ನು ಫಿಫ್ಟಿ ಪರ್ಸೆಂಟಿಗೆ ಕನ್ಸಿಡರ್ ಮಾಡಿದಾಗ ಆ ನೌಕರ ಎಂಟು ಸಾವಿರದ ಐನೂರು ರೂಪಾಯಿ ಬೇಸಿಕನ್ನು ತೆಗೆದುಕೊಳ್ತಿದ್ದಾನೆ ಅಂತೇಳಿ ನಾವು ಭಾವಿಸ್ಕೊಳ್ಳೋಣ. ಸೊ ಕುಟುಂಬ ಪಿಂಚಣಿ ಸೂತ್ರದ ಪ್ರಕಾರ ಅವರು ತೆಗೆದುಕೊಳ್ತಕ್ಕಂಥ ಲಾಸ್ಟ್ ಮಂತ್ ಸ್ಯಾಲ್ರಿಗೆ ತರ್ಟಿ ಪರ್ಸೆಂಟನ್ನು ಕೊಡಲಾಗುತ್ತೆ ಅಂತಕ್ಕಂಥದ್ದು ನಿಯಮ. ಸೊ ಆ ತರ್ಟಿ ಪರ್ಸೆಂಟನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ತರ್ಟಿ ಪರ್ಸೆಂಟ್ ಅಮೌಂಟು ಸಿಗುತ್ತೆ. ಸೊ ಪ್ರೆಸೆಂಟ್ ಡಿ ಎ ಏನಿದೆ ನಲವತ್ತ ಎರಡು ಪಾಯಿಂಟ್ ಫೈವ್ ಜೀರೋ ಇದೆ. ಆ ಡಿ ಎನ ನೋಡಿದಾಗ ಸಾವಿರದ ಎಂಬತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ ಆಗುತ್ತೆ. ಡಿ ಎ ರೌಂಡ್ ಅಪ್ ಅನ್ನು ಮಾಡಿದಾಗ ಸಾವಿರದ ಎಂಬತ್ನಾಲ್ಕು ರೂಪಾಯಿ ಆಗುತ್ತೆ. ಪ್ರೆಸೆಂಟ್ I R ಎಷ್ಟಿದೆ ಅಂತ ಹೇಳಿದರೆ ಸೆವೆಂಟೀನ್ ಪರ್ಸೆಂಟ್ I ಆರನ್ನು ನೀಡಲಾಗ್ತಾದೆ. ಅಂದರೆ ಏಳನೇ ವೇತನ ಆಯೋಗ ಅನುಷ್ಠಾನ ಆಗಿರೋದ್ರಿಂದ ಇವರು ಡೆತ್ ಆಗಿದ್ದಾಗಲೂ ಕೂಡ ಇವರಿಗೆ ಸಿಗ್ತಕ್ಕಂಥ ಏಳನೇ ವೇತನ ಆಯೋಗದ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ನಾನು ಇಲ್ಲಿ ಏಳನೇ ವೇತನ ಆಯೋಗದ ಸೌಲಭ್ಯಗಳನ್ನ ತಿಳಿಸ್ತಾ ಇಲ್ಲ. ಸೊ ಅವ್ರದ್ದೊಂದು ಬೇಸಿಕ್ ಆಫ್ಟರ್ ರಿಟೈರ್ಮೆಂಟ್ ಲಾಸ್ಟ್ ಸ್ಯಾಲ್ರಿಗೆ ಇದ್ದಂಥ ಬೇಸಿಕ್ಕನ್ನು ಕನ್ಸಿಡರ್ ಮಾಡಿಕೊಂಡು ನಾನೇನು ಮಾಡ್ತಾಯಿದ್ದೀನಿ ಇಲ್ಲಿ ಕ್ಯಾಲ್ಕುಲೇಷನನ್ನು ನಾನು ಮಾಡ್ತಾಯಿದ್ದೀನಿ ಅಂತಕ್ಕಂಥದ್ದು. ಸೊ I ಆರನ್ನು ನಾವು ನೋಡಿದಾಗ ನಾನ್ನೂರ ಮೂವತ್ತ್ಮೂರು ರೂಪಾಯಿ ಐವತ್ತು ಪೈಸೆ ರೌಂಡ್ ಅಪ್ ಆಗಿ ನಾನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಸಿಗುತ್ತೆ. ಇದನ್ನೇ ಏನು ಮಾಡ್ಬೋದು ಅಂತೇಳಿದರೆ ಲಾಸ್ಟ್ ಬೇಸಿಕ್ ಲಾಸ್ಟ್ ಸ್ಯಾಲ್ರಿ ನಲ್ವತ್ತು ಸಾವಿರ ಇದೆ ಅಂತೇಳಿ ತಿಳ್ಕೊಂಡ್ರೆ ಆ ಲಾಸ್ಟ್ ಸ್ಯಾಲ್ರಿ ನಲ್ವತ್ತು ಸಾವಿರಕ್ಕೆ ಇಂಟು ತರ್ಟಿ ಪರ್ಸೆಂಟನ್ನು ನೀವು ಕುಟುಂಬ ಪಿಂಚಣಿಯ ಒಂದು ತರ್ಟಿ ಪರ್ಸೆಂಟ್ ಮೊತ್ತವನ್ನು ಹಾಕೊಂಡ್ರೆ ಬರ್ತಕ್ಕಂಥದ್ದನ್ನು ಸೊ ಬೇಸಿಕ್ ಆಫ್ಟರ್ ಡೆತ್ತಿಗೆ ತಾವು ಏನು ಮಾಡ್ಕೋಬೋದು, ಮೆನ್ಷನ್ ಮಾಡ್ಕೋಬೋದು. ಆ ಬಂದಂಥ ಅಮೌಂಟಿಗೆ ಫಾರ್ಟಿ ಟು ಪಾಯಿಂಟ್ ಫೈವ್ ಜೀರೋನ ತಾವು ಡಿ ಎನ ಆ್ಯಡ್ ಮಾಡ್ಕೊಂಡ್ರೆ ಬರ್ತಕ್ಕಂಥ ಡಿ ಎನ ತಾವು ಕೂಡ್ಕೋಬೇಕಾಗತ್ತೆ. ನಂತರ ಆ ಏನು ಫಾರ್ಟಿ ತೌಸಂಡ್ಗೆ ಏನು ತರ್ಟಿ ಪರ್ಸೆಂಟ್ ಬೇಸಿಕನ್ನು ಕನ್ಸಿಡರ್ ಮಾಡಿರ್ತೀರ ರಿಟೈರ್ ಫ್ಯಾಮಿಲಿ ಪೆನ್ಷನ್ ಪರ್ಸೆಂಟೇಜನ್ನು, ಸೊ ಅದಕ್ಕೆ ಹದಿನೇಳು ಪರ್ಸೆಂಟ್ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಅದು I R ಸಿಗುತ್ತೆ. ಟೋಟಲಿ ರೌಂಡ್ ಆಫ್ ಅಮೌಂಟನ್ನು ತಾವು ಕ್ಯಾಲ್ಕುಲೇಷನ್ನ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಕೂಡ ಕನ್ಫ್ಯೂಸ್ ಆಗ್ತಕ್ಕಂಥ ಸಾಧ್ಯತೆಗಳು ಇಲ್ಲ. ಸೊ ಆ ರೀತಿ ನಾವು ನೋಡ್ತಾ ಹೋದರೆ ಎಂಟು ಸಾವಿರದ ಐನೂರು ರೂಪಾಯಿ ಆ ವ್ಯಕ್ತಿಯ ಒಂದು ಬೇಸಿಕ್ ಆಗಿತ್ತು. ಆ ತರ್ಟಿ ಪರ್ಸೆಂಟನ್ನು ನಾವೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂತ ಹೋದಾಗ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ಬೇಸಿಕ್ ಆಗುತ್ತೆ, ಸಾವಿರದ ಎಂಬತ್ನಾಲ್ಕು ರೂಪಾಯಿ ಡಿ ಎ ಆಗುತ್ತೆ, I R ನಾನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಆಗುತ್ತೆ, ಟೋಟಲ್ ನಾಲ್ಕು ಸಾವಿರದ ಅರವತ್ತೆಂಟು ರೂಪಾಯಿ ಆಗುತ್ತೆ. ಬಟ್ ಇವ್ರು ಕೇಳಿರ್ತಕ್ಕಂಥ ಈ ಪ್ರಶ್ನೆಗೆ ಅವರ ತಾಯಿಗೆ ಇಷ್ಟು ಅಮೌಂಟ್ ಸಿಗೋದಿಲ್ಲ. ಅವರು ಅವ್ರು ಏನು ಒರಿಜಿನಲ್ ಬೇಸಿಕ್ ಇತ್ತು ಆ ಒರಿಜಿನಲ್ ಬೇಸಿಕ್ಕನ್ನು ಅವರು ತಿಳಿಸಿದರೆ ಅದನ್ನು ನಾವು ಕ್ಯಾಲ್ಕುಲೇಷನನ್ನು ಮಾಡಿ ತಿಳಿಸ್ತಾ ಹೋದರೆ ಆ ಒಂದು ನೌಕರನ ಕೊನೆಯ ರಿಟೈರ್ಮೆಂಟಿನ ಏನು ತೆಗೆದುಕೊಳ್ತಕ್ಕಂಥ ಲಾಸ್ಟ್ ಮಂತ್ ಸ್ಯಾಲ್ರಿ ಏನಿದೆ, ಆ ಬೇಸಿಕ್ ಏನಿದೆ, ಆ ಬೇಸಿಕ್ಗೆ ನಾವು ತರ್ಟಿ ಪರ್ಸೆಂಟನ್ನು ಕ್ಯಾಲ್ಕುಲೇಷನ್ನ ಮಾಡಿಕೊಂಡು ಫಾರ್ಟಿ ಟೂ ಪಾಯಿಂಟ್ ಫೈವ್ ಜೀರೋನ ನಾವು ಡಿ ಎನ ಆ್ಯಡ್ ಮಾಡಿಕೊಂಡು ಸೆವೆಂಟೀನ್ ಪರ್ಸೆಂಟನ್ನು I ಆರನ್ನು ಆ್ಯಡ್ ಮಾಡಿಕೊಂಡ್ರೆ ಪ್ರೆಸೆಂಟ್ ಅವ್ರ ತಾಯಿಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತಕ್ಕಂಥ ಮಾಹಿತಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದು ಎಲ್ಲ ಪ್ರತಿಯೊಬ್ಬ ನೌಕರರು ಕೂಡ ನೋಡೋಣ. ಇವರ ಒರಿಜಿನಲ್ ಬೇಸಿಕ್ ಸಿಕ್ಕರೆ ಮತ್ತೊಂದು ವಿಡಿಯೋನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ.
ಇದಕ್ಕೆ ಏನು ಈ ವ್ಯಕ್ತಿ ಏಳನೇ ವೇತನ ಆಯೋಗದ ಅನುಷ್ಠಾನದ ಸೌಲಭ್ಯಗಳಿಗೆ ಒಳಪಡೋದ್ರಿಂದ ಇವರ ವೇತನ ಇನ್ನೂ ಕೂಡ ಹೆಚ್ಚಳ ಆಗ್ತಕ್ಕಂಥ ಸಾಧ್ಯತೆಗಳು ಭಾಳಷ್ಟಿದೆ ಅಂತಕ್ಕಂಥ ಮಾಹಿತಿಯನ್ನು ಹಂಚ್ಕೊಳ್ತಾ, ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆಯನ್ನು ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ತೆ, ಧನ್ಯವಾದಗಳು.